ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಧನಿಷ್ಠ ನಕ್ಷತ್ರದ ಬಗ್ಗೆ ಮಾತಾಡೋಣ. ಧನಿಷ್ಠ ನಕ್ಷತ್ರ ಮಕರ ರಾಶಿನಲ್ಲೂ ಬರುತ್ತೆ, ಕುಂಭ ರಾಶಿನಲ್ಲೂ ಬರುತ್ತೆ. ಈ ಧನಿಷ್ಠ ನಕ್ಷತ್ರದವ್ರಿಗೆ ಶನಿಯ ಶಾಪ ಇರ್ತಕ್ಕಂಥದ್ದು ಕಂಡುಬರುತ್ತೆ ಈ ಜೀವನದಲ್ಲಿ. ಅದ್ರ ಬಗ್ಗೆ ಮುಂದೆ ಮಾತಾಡೋಣ. ಧನಿಷ್ಠ ನಕ್ಷತ್ರ ಆಕಾಶದಲ್ಲಿ ನೋಡಿದಾಗ ಇದರ ಆಕಾರ ಬಂದ್ಬಿಟ್ಟು ಕೊಳಲಿನ ಶೇಪಲ್ಲಿ ಕಾಣ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಕೊಳಲು ಹೇಗಿರುತ್ತೆ ಆ ರೀತಿ. ಈ ಧನಿಷ್ಠ ನಕ್ಷತ್ರಕ್ಕೆ ಅಧಿಪತಿ ಬಂದ್ಬಿಟ್ಟು ಕುಜ. ಹೆಣ್ಣು ನಕ್ಷತ್ರ ಅಂತ ಈ ನಕ್ಷತ್ರವನ್ನು ಕರೀತಾರೆ. ಹಾಗೆ ಗಣದಲ್ಲಿ ರಾಕ್ಷಸ ಗಣ ಬರ್ತಕ್ಕಂಥದ್ದು, ಗುಣದಲ್ಲಿ ಒಂದು ಸಾತ್ವಿಕ, ಎರಡು ತಾಮಸಿಕ ಗುಣಗಳು ಬರ್ತಕ್ಕಂಥದ್ದು. ಇದರ ದೇವತೆ ಬಂದ್ಬಿಟ್ಟು ಅಷ್ಟವಸು ದೇವತೆ ಅಂತ ಕರೀತಾರೆ. ಇದರ ಪ್ರಾಣಿ ಬಂದ್ಬಿಟ್ಟು ಹೆಣ್ಣು ಸಿಂಹ, ಹೆಣ್ಣು ಸಿಂಹಿಣಿ ಅಂತ ಕರೀತಾರೆ, ಸಿಂಹಿಣಿ. ಹಾಗೆ ಇದು ಮಕರ ರಾಶಿಯ ಇಪ್ಪತ್ತ್ಮೂರು ಡಿಗ್ರಿ ಇಪ್ಪತ್ತು ನಿಮಿಷದಿಂದ ಹಿಡಿದು ಕುಂಭ ರಾಶಿಯ ಆರು ಡಿಗ್ರಿವರೆಗೂ ಕೂಡ ಈ ನಕ್ಷತ್ರ ಬರ್ತಕ್ಕಂಥದ್ದು ಕಂಡುಬರುತ್ತೆ. ಅಂದರೆ ಎರಡೂ ರಾಶಿನಲ್ಲೂ ಪಾಸ್ ಆಗ್ತಕ್ಕಂಥದ್ದು. ನಿಮ್ಮ ಪ್ರಾಣಿ ಹೆಣ್ಣು ಸಿಂಹ ಅಂದರೆ ಸಿಂಹದ ಒಂದು ಕ್ಯಾರೆಕ್ಟರು ನಿಮ್ಮಲ್ಲಿರ್ತಕ್ಕಂಥದ್ದು. ಅಂದರೆ ಕುಟುಂಬವನ್ನು ಜವಾಬ್ದಾರಿಯಿಂದ ನೋಡ್ಕೊಳ್ತಕ್ಕಂಥದ್ದು, ನಡೆಸ್ಕೊಳ್ತಕ್ಕಂಥದ್ದು ಕಂಡುಬರುತ್ತೆ. ಈ ಧನಿಷ್ಠ ನಕ್ಷತ್ರವನ್ನು ಕಚೇರಿ ನಕ್ಷತ್ರ ಎಂದು ಕರೀತಾರೆ. ಕಚೇರಿ ಅಂದರೆ ನಾವೇನೋ ಹೊಸದಾಗಿ ಜೀವನದಲ್ಲಿ ಭಾಷಣ ಮಾಡಬೇಕು ಅಥವಾ ಇಂಪಾರ್ಟೆಂಟ್ ಭಾಷಣ ಮಾಡಬೇಕು, ಸಂಗೀತ ಹಾಡಬೇಕು, ಡ್ಯಾನ್ಸ್ ಮಾಡಬೇಕು, ಎಕ್ಸೆಟ್ರಾ, ಪ್ರವಚನ ಕೊಡಬೇಕು, ಈ ಥರ ಒಂದು ಸಿಚುವೇಶನ್ಸ್ಗೆ ಈ ನಕ್ಷತ್ರ ದಿವಸ ಪ್ರಾರಂಭ ಮಾಡಿದರೆ ಅದು ತುಂಬ ಖ್ಯಾತಿ ಹೊಂದತಕ್ಕಂಥದ್ದು, ಸಕ್ಸಸ್ ಆಗ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಮುಹೂರ್ತ ಭಾಗದಲ್ಲಿ ಈ ನಕ್ಷತ್ರವನ್ನು ಬಳಸ್ತಾರೆ. ಈ ನಕ್ಷತ್ರದವರು ಜೀವನದಲ್ಲಿ ಅತಿ ಹೆಚ್ಚು ಹಣವನ್ನು ಸಂಪಾದನೆ ಮಾಡ್ತಾರೆ. ಆದರೆ ಇನ್ನೊಂದು ಸೀಕ್ರೆಟ್ ಇದೆ, ಉಳಿಯೋದಿಲ್ಲ. ಅದೇನಕ್ಕೆ ಅಂತ ಹೇಳ್ತೀವಿ. ಹಾಗೆ ವಿಷಯ ವಸ್ತುಗಳಲ್ಲಿ ಇವರು ಆಸಕ್ತಿ ಹೊಂದಿರತಕ್ಕಂಥದ್ದು ಕಂಡುಬರುತ್ತೆ. ನೋಡಿ, ನಿಮ್ಮ ನಕ್ಷತ್ರ ಧನಿಷ್ಠ. ಧನಿಷ್ಠ ಅಂದರೆ ಧನು ಪ್ಲಸ್ ಇಷ್ಟ ಇರ್ತಕ್ಕಂಥದ್ದು ಧನಿಷ್ಠ ನಕ್ಷತ್ರ. ಅದಕ್ಕೆ ವಿಷಯ ವಸ್ತುಗಳಲ್ಲಿ ಇವ್ರಿಗೆ ಆಸಕ್ತಿ, ಮೊಬೈಲ್, ಹಾಗೆ ಲ್ಯಾಪ್ಟಾಪ್ಸ್, ಫ್ರಿಜ್, ವಾಷಿಂಗ್ ಮಿಷಿನ್, ಒಳ್ಳೊಳ್ಳೆ ಟಿ ವಿ, ಒಟ್ಟು ಈ ರೀತಿ ಆಸಕ್ತಿಗಳು ಕಂಡು ಬರ್ತಕ್ಕಂಥದ್ದು ಈ ನಕ್ಷತ್ರದವರಲ್ಲಿ ಅತಿ ಹೆಚ್ಚು ಆಸೆ ಪಟ್ಕೊಳ್ಳೋಕ್ಕೆ ಹಂಬಲ ಹೆಚ್ಚಿರ್ತಕ್ಕಂಥದ್ದು. ಇವರು ಜೀವನದಲ್ಲಿ ಸಂಗೀತವನ್ನು ಕೇಳಲಿಕ್ಕಾಗಿರ್ಬೋದು, ಹಾಡಲಿಕ್ಕಾಗಿರ್ಬೋದು, ಡ್ಯಾನ್ಸ್ ಮಾಡಲಿಕ್ಕಾಗಿರ್ಬೋದು, ಹೇಳ್ಕೊಡೋದಾಗಿರ್ಬೋದು, ತುಂಬ ಆಸಕ್ತಿ ಹೊಂದಿರತಕ್ಕಂಥದ್ದು ಕಂಡುಬರುತ್ತೆ. ಹಾಗೆ ಈ ಸಂಗೀತ ಒಂಥರ ಆ ವೀಣೆ ಏನೇನೋ ಬರುತ್ತೆ, ಒಂಥರ ಟೊಳ್ಳಿದ್ದಂಗೆ, ಏನೇ ಮೇಲುಗಡೆ ಒಳ್ಳೆ ಸೂಪರ್ ಮ್ಯೂಸಿಕ್ ಬರಲಿ, ಏನೇ ಬರಲಿ, ಒಳಗಡೆ ಟೊಳ್ಳು. ಹಾಗೇನೆ ಇವ್ರ ಜೀವನದಲ್ಲಿ ಎಷ್ಟೇ ಹಣ ಗಳಿಸಲಿ, ಎಷ್ಟೇ ಪದವಿಲಿರಲಿ, ಹೆಂಗಾದರೂ ಬೆಳೆದಿರಲಿ, ಆದರೆ ಜೀವನದಲ್ಲಿ ಇವ್ರ ಮನಸ್ಸಲ್ಲಿ ತೃಪ್ತಿನೇ ಇರಲ್ಲ. ಒಳಗಡೆ ಟೊಳ್ಳು, ಮೇಲ್ಗಡೆ ಮಕ್ಕಕ್ಕೆ ಇವರಿಗೆ ತುಂಬ ಚೆನ್ನಾಗಿ ಕಾಣುತ್ತೆ ಜೀವನ. ಹೇ ಅವ್ರು ನೋಡಪ್ಪ ಹೆಂಗೆ ಬದುಕ್ತಾ ಇದ್ದಾರೆ ಅಂತ ನೋಡ್ತಕ್ಕಂಥದ್ದು ಜನ ನಿಮ್ಮನ್ನು. ಆದರೆ ನಿಮಗೆ ಒಳಗಡೆ ಕಷ್ಟ ಇರ್ತಕ್ಕಂಥದ್ದು, ಒಳಗಡೆ ಏನೋ ಒಂದು ತೃಪ್ತಿ ಇರಲ್ಲ. ನನಗೆ ಇದು ಪೂರ್ಣೆ ಆಗಿಲ್ಲ, ಜನಕ್ಕೆ ತೋರಿಸೋ ಥರ ಇದ್ದೀನಿ, ಆದರೆ ನನಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಜೀವನ ಅಂತಕ್ಕಂಥ ಒದ್ದಾಡ್ತಕ್ಕಂಥದ್ದು ಜಾಸ್ತಿ ಇರುತ್ತೆ ಧನಿಷ್ಠ ನಕ್ಷತ್ರದವರು. ಸೊ ಹಾಗೆ ಅದನ್ನು ಪೂರ್ತಿ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾ ಇರ್ತಾರೆ ಜೀವನದಲ್ಲಿ. ನಾನು ಇದನ್ನು ಪಡ್ಕೋಬೇಕು, ನನ್ನ ಆಸೆ ಪೂರ್ತಿ ಮಾಡ್ಕೋಬೇಕು, ತೃಪ್ತಿ ಹೊಂದಬೇಕು ಅನ್ನೋ ತುಂಬಿಸ್ಕೊಳ್ಳೋ ಆಸೆನಲ್ಲೇ ಇರ್ತಕ್ಕಂಥದ್ದು ಈ ಧನಿಷ್ಠ ನಕ್ಷತ್ರದವರು. ಹಾಗೆ ಇದು ರಿಲೇಷನ್ಶಿಪ್ಪಲ್ಲೂ ಕೂಡ ಕಂಟಿನ್ಯೂ ಆಗುತ್ತೆ. ಅಲ್ಲೂ ಸ್ಯಾಟಿಸ್ಫೈಡ್ ಇರಲ್ಲ, ಅಲ್ಲೂ ಏನೋ ಸಂಬಂಧಗಳಲ್ಲಿ ಅನ್ಸ್ಯಾಟಿಸ್ಫೈಡು, ಈ ರೀತಿ ಬದುಕಬೇಕಿತ್ತು, ಈ ರೀತಿ ಇವ್ರನ್ನ ಮಾತಾಡಿಸ್ಬೇಕಿತ್ತು, ಈ ರೀತಿ ನಮ್ಮ ಜೊತೆ ಇರಲ್ಲ ಇವರು, ಏನೋ ಒಂದು ಕಿತ್ತಾಟ ಒದ್ದಾಟ. ಜಾಬಲ್ಲೂ ಅಷ್ಟೇ ಸ್ಯಾಟಿಸ್ಫೈಡ್ ಇಲ್ಲ, ಬಿಸ್ನೆಸ್ಸಲ್ಲೂ ಅಷ್ಟೇ ಏನೋ ಒಂದು ಸ್ಯಾಟಿಸ್ಫೈಡ್ ಇರದೇ ಇರತಕ್ಕಂಥದ್ದು ಈ ನಕ್ಷತ್ರದವ್ರಿಗೆ ಕಂಡು ಬರ್ತಾ ಇದೆ. ಸ್ವಲ್ಪ ಸ್ಟ್ರಾಂಗಾಗಿ ಸ್ಟ್ರೆಂತಾಗಿ ದಶಾಭುಕ್ತಿಗಳೇನಾದರೂ ಚೆನ್ನಾಗಿದ್ದರೆ ನಿಮಗೆ ಅದು ಪೂರ್ಣ ಆಗುತ್ತೆ. ನಿಮ್ಮ ದಶಾಭುಕ್ತಿಗಳು ಲೋ ಇದ್ದರೆ ಸಮಸ್ಯೆಗಳು ಬರ್ತಕ್ಕಂಥದ್ದು ಕಂಡುಬರುತ್ತೆ ಈ ಧನಿಷ್ಠ ನಕ್ಷತ್ರದವ್ರಿಗೆ. ಬಟ್ ಎದುರೋ ಅವಶ್ಯಕತೆ ಇಲ್ಲ, ಇದು ಇಪ್ಪತ್ತು ಪರ್ಸೆಂಟ್ ಫಲ. ಹಾಗೆ ಈ ಧನಿಷ್ಠ ನಕ್ಷತ್ರ ಅಂದರೆ ಪಂಚಕ ಅಂತ ಕರೀತಾರೆ. ಯಾರು ಈ ಧನಿಷ್ಠ ನಕ್ಷತ್ರದಿಂದ ಐದು ನಕ್ಷತ್ರಗಳು ಅಂತ ಹೇಳ್ತಾರೆ. ಕುಟುಂಬದಲ್ಲಿ ಸಾವಾದರೆ ಮತ್ತೆ ಇನ್ನೂ ಎರಡರಿಂದ ಮೂರು, ನಾಲ್ಕು, ಐದು ಈ ರೀತಿ ಸಾವುಗಳಾಗ್ತಕ್ಕಂಥದ್ದು ಕಂಡುಬರುತ್ತೆ. ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ, ಅದು ಆಗ್ತಾ ಇರುತ್ತೆ. ನಾವು ಇದನ್ನು ಗಮನಿಸಿಲ್ಲ ಅಷ್ಟೇ, ಬಟ್ ಗಮನಿಸ್ಕೋಬೋದು ಜೀವನದಲ್ಲಿ. ಧನಿಷ್ಠ ಪಂಚಕ ಅಂತ ಕರಿತೀವಿ ಸಾವಾಗ್ತಕ್ಕಂಥ ನಕ್ಷತ್ರಗಳು. ಸೊ ಯಾರು ಕುಟುಂಬದಲ್ಲಿ ಸಾವಾದರೆ ಇನ್ನೂ ಸಾಯ್ತಾರೆ ಅನ್ನೋ ಇಂಡಿಕೇಷನ್ ಕೊಡ್ತಕ್ಕಂಥ ನಕ್ಷತ್ರ ಇದು. ಸೊ ಆ ಒಂದು ಕ್ಷೇತ್ರವನ್ನು ಋಷಿಮುನಿಗಳು ಕೊಟ್ಟಿದ್ದಾರೆ. ಧನಿಷ್ಠ ನಕ್ಷತ್ರದವರು ತುಂಬ ಉತ್ತಮ ಕ್ವಾಲಿಟಿ ಏನು ಅಂದರೆ, ಯಾರಾದರೂ ಇವರಿಗೆ ಒಂದು ಒಳ್ಳೆ ಸೀಕ್ರೆಟ್ ಹೇಳಿದರೆ ಯಾರಿಗೂ ಹೇಳೋದಿಲ್ಲ, ತುಂಬ ಸೀಕ್ರೆಟ್ ಮಾಡ್ತಾರೆ. ಅದಕ್ಕೆ the best ಅಂತ ಕರೀತಾರೆ. ತುಂಬ ಸೀಕ್ರೆಟ್ನ ಹೇಳೋಕ್ಕೂ ತುಂಬ ಜನ ಇಷ್ಟಪಡ್ತಾರೆ ಇವ್ರ ಹತ್ರ, ಯಾಕೆಂದರೆ ಯಾರಿಗೂ ಬಿಟ್ಕೊಡಲ್ಲ. ಶನಿ ಮನೇಲಿ ಕೂತಿರ್ತಕ್ಕಂಥದ್ದು, ಮಕರ ರಾಶಿ ತೊಳಿ, ಕುಂಭರಾಶಿ ತೊಳಿ, ಶನಿ ಅಂದರೆ ಸೀಕ್ರೆಟ್ ಕಾರಕ. ಅಲ್ಲಿ ಬಚ್ಚಿಡ್ತಕ್ಕಂಥದ್ದು ವಿಷಯಗಳಾಗಿರ್ಬೋದು, ಏನೇ ಆಗಿರ್ಬೋದು, ಸೀಕ್ರೆಟ್ ಚೆನ್ನಾಗಿ ಮಾಡ್ತಾರೆ. ಅದಕ್ಕೆ ಇವರು ಸೀಕ್ರೆಟ್ ಉದ್ಯೋಗಗಳು ಆರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಯಾವುದೇ ಸೀಕ್ರೆಟ್ ಉದ್ಯೋಗ ಆಗಿರ್ಬೋದು, ಗುಟ್ಟನ್ನು ರಟ್ಟನ್ನು ರಟ್ ಮಾಡದೇ ಇರತಕ್ಕಂಥ ಉದ್ಯೋಗಗಳು ಅಂತ ಕರಿತೀವಿ. ಆ ರೀತಿ ಒಂದು ಉದ್ಯೋಗಗಳನ್ನ ಆರಿಸ್ಕೊಂಡ್ರೆ ಎಕ್ಸಲೆಂಟ್ ಟ್ಯಾಲೆಂಟು ಇವ್ರದ್ದಾಗಿರುತ್ತೆ. ಅಂದರೆ ಲಾಯರ್ ಆಗಿರ್ಬೋದು, ಕನ್ಸಲ್ಟೆನ್ಸಿ ಆಗಿರ್ಬೋದು, ಸೀಕ್ರೆಟ್ ಏಜೆನ್ಸಿ ಆಗಿರ್ಬೋದು, ಇಂಥದ್ರಲ್ಲಿ ಕೆಲಸ ಮಾಡಬೇಕು. ನಿಮ್ಮ ದಶಾಭುಕ್ತಿ ಸ್ಟ್ರೆಂತ್ ಇದ್ರೆ ಆಗುತ್ತೆ. ಈ ರೀತಿ ಒಂದು ಟ್ಯಾಲೆಂಟ್ ಇರೋದ್ರಿಂದ ನಿಮಗೆ ಒಳ್ಳೆಯದಾಗ್ತಕ್ಕಂಥದ್ದು, ನಂಬಿಕೆ ಜಾಸ್ತಿ ಆಗ್ತಕ್ಕಂಥದ್ದು ಇನ್ನೊಬ್ಬರಿಗೆ ಸೊ ಹೆಚ್ಚು ಕಂಡು ಬರುತ್ತೆ ಈ ನಕ್ಷತ್ರದವ್ರಿಗೆ. ಈ ಧನಿಷ್ಠ ನಕ್ಷತ್ರದವರು ಸೌಮ್ಯ ಸ್ವಭಾವ. ಕುಜ ಕೋಪಕ್ಕೆ ಕಾರಕ ಆಗಿರ್ಬೋದು, ಆದರೆ ಸೌಮ್ಯ ಪ್ಲ್ಯಾನೆಟ್ ಅದು. ಅದಕ್ಕೆ ಇವರಿಗೆ ಸೌಮ್ಯತೆ ಹೆಚ್ಚು, ಸಾಫ್ಟ್ನೆಸ್ ಹೆಚ್ಚು. ಸಾಫ್ಟ್ನೆಸ್ ಇರುತ್ತೆ, ಅವಾಗವಾಗ ಕೋಪ ಮಾಡ್ಕೋಬೋದು, ಬಟ್ ಸಾಫ್ಟ್ನೆಸ್ ಒಂಥರ ಸೌಮ್ಯ ಸ್ವಭಾವಗಳು ಅಂತ ಕರಿತೀವಿ. ಜೆಂಟಲ್ ಆಗಿರ್ತಾರೆ, ತುಂಬ ಜೆಂಟಲ್ ಅಂತ ಕರಿತೀವಿ. ಇವರಿಗೆ ಜೀವನದಲ್ಲಿ, ಮದುವೆ ಜೀವನದಲ್ಲಿ ಎಸ್ಪೆಷಲಿ ಮದುವೆ ವಿಚಾರದಲ್ಲಿ ಅತ್ತೆ ಮಾವನ ಜೊತೆ ಜಗಳ ಬಂದ್ಬಿಡುತ್ತೆ. ಸ್ವಲ್ಪ ಅದನ್ನು ಹೆಚ್ಚಾಗಿ ನೋಡ್ಕೋಬೇಕು. ಅಥವಾ ಅತ್ತೆ ಮಾವನ ಸಮಾನ ಇರ್ತಕ್ಕಂಥ ವ್ಯಕ್ತಿಗಳ ಜೊತೆ ಸಮಸ್ಯೆಗಳು ಬರ್ತಕ್ಕಂಥದ್ದು, ಜಗಳಗಳು ಬರ್ತಕ್ಕಂಥದ್ದು ಈ ನಕ್ಷತ್ರದವ್ರಿಗೆ ಜೀವನದಲ್ಲಿ ಹೆಚ್ಚಾಗಿರುತ್ತೆ. ಸ್ವಲ್ಪ ನಿಮ್ಮ ದಶಾಭುಕ್ತಿ ಏನಾದ್ರು ಚೆನ್ನಾಗಿತ್ತು ಅಂದರೆ ಇದು ಡೌನ್ ಆಗುತ್ತೆ, ಇದು ಸ್ವಲ್ಪ ಸಮಸ್ಯೆಗಳು. ದಶಾಭುಕ್ತಿನೂ ಚೆನ್ನಾಗಿಲ್ಲ, ಈ ನಕ್ಷತ್ರ ಫಲನೂ ಡೌನ್ ಆಗಿದೆ ಅಂದಾಗ ಅಲ್ಲಿ ಪೆಟ್ಟು ಬೀಳ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಧನಿಷ್ಠ ನಕ್ಷತ್ರದವರು ಒಂಥರ ಎಜುಕೇಟೆಡ್ ಅಂತ ಕರಿತೀವಿ. ಅಂದರೆ ಎಜುಕೇಷನ್ ಮಾಡದೇ ಇದ್ದರೂ ಕೂಡ ಜೀವನದಲ್ಲಿ ಫೇಲ್ ಆಗಿದ್ರೂ ಪರವಾಗಿಲ್ಲ, ಕಡಿಮೆ ಪರ್ಸೆಂಟೇಜ್ ತೊಗೊಂಡ್ರೂ ಪರವಾಗಿಲ್ಲ, ಜನರಲ್ ನಾಲೆಡ್ಜ್ ಹೆಚ್ಚು, ಸಾಮಾನ್ಯ ಜ್ಞಾನ ಜಾಸ್ತಿ. ಇವ್ರ ಹತ್ರ ಏನು ಕೇಳಿದ್ರು ಹೇಳ್ತಾರೆ. ಇದ್ರ ಬಗ್ಗೆ ಕೇಳ್ತೀರಾ, ಹಾಂ ಅದಕ್ಕೂ ಈ ಥರ ಸೊಲ್ಯೂಷನ್, ಆ ಸೊಲ್ಯೂಷನ್ ಕೊಡ್ತಕ್ಕಂಥದ್ದು ಎತ್ತಿದ ಕೈ ಜನರಲ್ ನಾಲೆಡ್ಜ್ ಬಗ್ಗೆ. ಅಂಥ ಉತ್ತಮ ಕ್ವಾಲಿಟಿ ಇರ್ತಕ್ಕಂಥ ನಕ್ಷತ್ರದವರು. ಇವ್ರಿಗೆ ಶನಿಯ ಒಂದು ಶಾಪ ಇರ್ತಕ್ಕಂಥದ್ದು ಜೀವನದಲ್ಲಿ ಕಂಡುಬರುತ್ತೆ. ಶನಿಯ ಕಾರಕಗಳನ್ನ ನಾವು ತಗೋತೀವಿ. ಶನಿ ಅಂದರೆ ವರ್ಕರ್ಸ್, ಕಂಪ್ನಿಲಿ ಕೆಲಸ ಮಾಡ್ತಾಯಿದ್ದೀರಾ ಅಂದರೆ ನಿಮ್ಮನ್ನು ತಗಲಾ ಕೊಡ್ತಾರೆ, ಬಾಸ್ಕೋ ಮತ್ತೊಬ್ಬರಿಗೋ ನಿಮ್ಮದೇ ತಪ್ಪು ಅನ್ನೋ ರೀತಿ ಹೈಡ್ ಇದು ಮಾಡ್ತಾರೆ, ಹೈಲೈಟ್ ಮಾಡ್ತಾರೆ, ಸಮಸ್ಯೆಗಳನ್ನ ಕೊಡ್ತಾರೆ, ಟಾರ್ಚರ್ಗಳನ್ನ ಕೊಡ್ತಾರೆ, ಆರೋಪಗಳನ್ನ ಮಾಡ್ತಾರೆ, ಅವಮಾನ ಮಾಡ್ತಕ್ಕಂಥದ್ದು ವರ್ಕರ್ಸು ನಿಮ್ಮ ಕಂಪ್ನಿಯಲ್ಲಿ. ಬಿಸ್ನೆಸ್ಸಲ್ಲೂ ಕೂಡ ನಿಮಗೆ ವರ್ಕರ್ಸ್ ಇಟ್ಕೊಂಡಿದ್ದಾರೆ ಅಂದರೆ ಲೇಬರ್ಸ್ನ ಇಟ್ಕೊಂಡಿದ್ದಾರೆ ಅಂದರೆ ಅವರು ಕೈ ಕೊಟ್ಬಿಡ್ತಾರೆ, ಅವರಿಂದ ಸಮಸ್ಯೆಗಳು ಹೆಚ್ಚಾಗುತ್ತೆ, ಅವರಿಂದ ಲಾಸ್ ಕೂಡ ಹೆಚ್ಚಾಗುತ್ತೆ, ಜಗಳ ಜಗಳು ಜಾಸ್ತಿ ಆಗುತ್ತೆ. ಸ್ವಲ್ಪ ಈ ರೀತಿ ಶನಿಯ ಶಾಪದಿಂದ ನಿಮಗೆ ಜೀವನದಲ್ಲಿ ಕೆಲಸದ ವಿಚಾರದಲ್ಲಿ ತೊಂದರೆ, ಕೆಲಸಗಾರರಿಂದ ತೊಂದರೆ ಕಂಡು ಬರ್ತಕ್ಕಂಥದ್ದು ತೋರಿಸ್ತಾ ಇದೆ ಸ್ವಲ್ಪ ನಕ್ಷತ್ರ ಫಲದಲ್ಲಿ. ದಶಾಭುಕ್ತಿ ಚೆನ್ನಾಗಿದ್ದರೆ ಇಪ್ಪತ್ತು ಪರ್ಸೆಂಟ್ ಏನು ಮಾಡಲ್ಲ, ದಶಾಭುಕ್ತಿನೂ ಡೌನ್ ಆಗಿದೆ, ಇದು ಡೌನ್ ಆಗಿದೆ ಅಂದಾಗ ಹೆಚ್ಚು ಕಷ್ಟಗಳು ಬರ್ತಕ್ಕಂಥದ್ದು ಜೀವನದಲ್ಲಿ ಕಂಡುಬರುತ್ತೆ. ಸೊ ಏನು ಮಾಡಬೇಕಾಗಾದ್ರೆ ಶನಿ ಈ ಬಡವರಿಗೆ ಕಾರಕ, ಸಾಮಾನ್ಯ ಜನರಿಗೆ ಕಾರಕ. ಆ ಸಾಮಾನ್ಯ ಜನಕ್ಕೆ ಒಳ್ಳೇದು ಮಾಡಬೇಕು. ಅವರಿಗೆ ದುಡ್ಡು ಕೊಡ್ತಿರೋ, ಏನಾದರೂ ಬುಕ್ಸ್ ಕೊಡಿಸ್ತಿರೋ, ಊಟ ಕೊಡಿಸ್ತಿರೋ, ಅನಾಥಾಶ್ರಮ ನಡೆಸ್ತಿರೋ, ಎನಿ ಒನ್ ಸಾಮಾನ್ಯ ಜನಕ್ಕೆ ಒಳ್ಳೇದು ಮಾಡಿದರೆ ನಿಮಗೆ ಶನಿ ಶಾಪ ಕಡಿಮೆ ಆಗುತ್ತೆ. ಶನಿ ಏನೂ ಮಾಡೋಕ್ಕೋಗಲ್ಲ, ಯಾಕೆಂದರೆ ಅವನ ಕಾರಕನ ನಾವು ಮುಚ್ಚಬೇಕು. ಅವನ ಕಾರಕ ಏನೇನಿದೆ, ಆ ಕಬ್ಬಣ ಕಬ್ಬಣ ಅಂತ ಹೇಳ್ತೀವಿ, ಕಬ್ಬಣನ ದಾನ ಮಾಡಿ. ಮನೆ ಕಟ್ತಾಯಿದ್ರೆ ದಾನ ಮಾಡಿ, ಎಲ್ಲೆಲ್ಲಿ ಕಬ್ಬಣ ಯೂಸ್ ಮಾಡ್ತಾರೆ ಅಲ್ಲಿ ದಾನ ಮಾಡಿ. ಶನಿ ಈ ಕಂಬಳಿ ಅಂತ ಕರಿತೀವಿ, ಕಂಬಳಿ ದಾನ ಮಾಡಿ. ಸೊ ಈ ರೀತಿ ಆ ಶನಿಯ ಕಾರಕಗಳನ್ನ ನಾವು ದಾನಗಳು ಮಾಡ್ತಾ ಇದ್ದಷ್ಟು ನಿಮಗೆ ಆ ಫಲ, ನೆಗೆಟಿವ್ ಫಲ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಶನಿ ಸೈಲೆಂಟ್ ಆಗ್ತಕ್ಕಂಥದ್ದು, ಆ ದೋಷ ಕಡಿಮೆ ಆಗ್ತಕ್ಕಂಥದ್ದು, ಶಾಪ ಕಡಿಮೆ ಆಗ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದರೆ ಒಳ್ಳೆಯದಾಗೆ ಆಗುತ್ತೆ. ಈ ರೀತಿ ಒಂದು ಜೀವನದಲ್ಲಿ ಸಣ್ಣದಾಗಿರ್ತಕ್ಕಂಥ ಪಕ್ಷಿ ನೋಟ ಈ ಧನಿಷ್ಠ ನಕ್ಷತ್ರದವ್ರ ಬಗ್ಗೆ. ಇಷ್ಟು ಧನಿಷ್ಠ ನಕ್ಷತ್ರದ ಬಗ್ಗೆ ವೀಕ್ಷಕರೇ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.